ನಮ್ಮ ಇಂದಿನ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ಇಂದು ನಾವು ನೋಡ್ತಿರೋದು ವಿಷ್ಣು ಸಹಸ್ರನಾಮದ ಒಂದು ವ್ಯಾಖ್ಯಾನ. ಈಗ ಇದೊಂದು ಕೇವಲ ಧಾರ್ಮಿಕ ಪಠಣ ಅಂತ ಅನ್ಕೋಬಾರ್ದು ಅಲ್ವಾ?
ಖಂಡಿತ ಇಲ್ಲ. ಇದೊಂದು ತಾತ್ವಿಕ ಚಿನ್ನದ ಗಣಿ ಅಂತಲೇ ಹೇಳ್ಬೋದು.
ಹೌದು, ಇದರಲ್ಲಿರೋ ಕೆಲವು ಹೆಸರುಗಳನ್ನಷ್ಟೇ ತೆಗೆದುಕೊಂಡು ಅವುಗಳ ಹಿಂದಿನ ಆಳವಾದ ಪರಿಕಲ್ಪನೆಗಳನ್ನ ನಾವು ನೋಡೋಣ.
ಹೌದು, ಇಲ್ಲಿ ಪ್ರತಿಯೊಂದು ಹೆಸರು ಕೂಡ ಒಂದೊಂದು ಪರಿಕಲ್ಪನೆಯ ಹೆಬ್ಬಾಗಿಲು. ಇವತ್ತು ನಾವು ಸೃಷ್ಟಿಕರ್ತ ಮತ್ತು ಸೃಷ್ಟಿ, ಮೂರ್ತ ಮತ್ತು ಅಮೂರ್ತ ಸ್ವರೂಪಗಳು, ಹಾಗೆ ನಮ್ಮ ಭಾವನೆಗಳ ಹಿಂದಿನ ಬ್ರಹ್ಮಾಂಡದ ಆಟವನ್ನ ಅರ್ಥ ಮಾಡಿಕೊಳ್ಳಕ್ಕೆ ಪ್ರಯತ್ನಿಸೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಶ್ಲೋಕ 29ರಿಂದ. ಅಲ್ಲೇ ಒಂದು ಗೊಂದಲ ಶುರುವಾಗತ್ತೆ ಅಲ್ವಾ?
ಹೌದು, ಬೃಹದ್ರೂಪ ಮತ್ತು ನೈಕರೂಪ.
ಒಂದೆಡೆ ಬೃಹದ್ರೂಪಃ ಅಂದ್ರೆ ಎಲ್ಲಾ ರೂಪಗಳಿಗಿಂತ ದೊಡ್ಡವನು ಅಂತ ಹೇಳುತ್ತೆ. ಇನ್ನೊಂದೆಡೆ ನೈಕರೂಪಃ ಅಂದ್ರೆ ಅನೇಕ ರೂಪಗಳಲ್ಲಿ ಇರೋನು ಅಂತ. ಇದು ಹೇಗೆ ಸಾಧ್ಯ?
ಇದೇ ಅದರ ಸೌಂದರ್ಯ. ನೋಡಿ, ಬೃಹದ್ರೂಪ ಅಂದ್ರೆ ಇಡೀ ಬ್ರಹ್ಮಾಂಡ, ಅದರ ಎಲ್ಲಾ ಗ್ಯಾಲಕ್ಸಿಗಳು ಎಲ್ಲವೂ ಸೇರಿ ಆ ದೈವತ್ವದ ಒಂದೇ ಒಂದು ಶರೀರ ಅಂತ ಕಲ್ಪಿಸ್ಕೊಡಿ.
ಓಕೆ, ಒಂದು ದೊಡ್ಡ ಸಮುದ್ರದ ಹಾಗೆ.
ನಿಖರವಾಗಿ. ಅದೇ ಸಮಯದಲ್ಲಿ ನೈಕರೂಪ ಅಂದ್ರೆ ಆ ಸಮುದ್ರದಲ್ಲಿರೋ ಪ್ರತಿಯೊಂದು ಅಲೆ, ಪ್ರತಿಯೊಂದು ಹನಿ.
ಓ, ಸರಿ ಸರಿ. ಅಲೆಗಳು ಬೇರೆ ಬೇರೆ ಕಂಡರೂ ಮೂಲದಲ್ಲಿ ಎಲ್ಲವೂ ಸಮುದ್ರವೇ.
ಹೌದು, ಅಷ್ಟೇ. ಅದಕ್ಕೆ ಪುರಾಣಗಳಲ್ಲಿ ರಾಮ, ಪರಶುರಾಮ ಒಂದೇ ಕಾಲದಲ್ಲಿ ಭೂಮಿ ಮೇಲೆ ಬಂದು ಭೇಟಿಯಾಗೋದು.
ಅಥವಾ ಶ್ರೀಕೃಷ್ಣ ಏಕಕಾಲದಲ್ಲಿ ಸಾವಿರಾರು ಮನೆಗಳಲ್ಲಿ ಕಾಣಿಸಿಕೊಳ್ಳೋದು.
ಹೌದು, ಇವೆಲ್ಲವೂ ಒಂದೇ ಮೂಲಶಕ್ತಿಯ ಬೇರೆ ಬೇರೆ ಅಭಿವ್ಯಕ್ತಿಗಳು. ಇದನ್ನ ಇನ್ನೊಂದು ಹಂತಕ್ಕೆ ತಗೊಂಡೋಗೋಕೆ ಶಿಪಿವಿಷ್ಟಃ ಅನ್ನೋ ಹೆಸರು ಸಹಾಯ ಮಾಡುತ್ತೆ.
ಶಿಪಿವಿಷ್ಟಃ ಅಂದ್ರೆ?
ಅಂದ್ರೆ ಎಲ್ಲಾ ಆಯಾಮಗಳಲ್ಲಿ ಕಿರಣಗಳಂತೆ ವ್ಯಾಪಿಸಿರುವವನು. ಅಂದ್ರೆ ಆ ದೈವತ್ವ ಕೇವಲ ನಮ್ಮ ಭೌತಿಕ ಜಗತ್ತಿನಲ್ಲಿ ಮಾತ್ರ ಇಲ್ಲ, ನಮ್ಮ ಪ್ರಜ್ಞೆಯ ಪ್ರತಿಯೊಂದು ಪದರದಲ್ಲೂ ಇದೆ.
ಇದು ಒಂಥರ ಹೊಲೋಗ್ರಾಮ್ ಚಿತ್ರದ ಹಾಗೆ ಕೇಳಿಸ್ತಿದೆ.
ಹೌದು.
ಚಿತ್ರದೊಂದು ಸಣ್ಣ ತುಂಡು ತೆಗೆದ್ರೂ ಅದರಲ್ಲೇ ಪೂರ್ತಿ ಚಿತ್ರ ಕಾಣಿಸುತ್ತಲ್ಲ, ಹಾಗೆ.
ಸರಿಯಾದ ಹೋಲಿಕೆ.
ಸರಿ, ಈ ಬ್ರಹ್ಮಾಂಡದ ಮಟ್ಟದ ಪರಿಕಲ್ಪನೆಯಿಂದ ನಾವು ನೋಡೋ ಪ್ರಕೃತಿಗೆ ಇಳಿದು ಬರೋಣ. ಶ್ಲೋಕ 30ರಲ್ಲಿ ಚಂದ್ರಾಂಶುಹು ಅಂದ್ರೆ ಚಂದ್ರನ ಕಿರಣ ಅಂತಾನೂ ಇದೆ, ಭಾಸ್ಕರ ದ್ಯುತಿಹಿ ಸೂರ್ಯನ ಪ್ರಕಾಶ ಅಂತಾನೂ ಇದೆ. ಯಾಕೆ ಎರಡು? ಎರಡು ಬೆಳಕೆ ಅಲ್ವಾ?
ಒಳ್ಳೆ ಪ್ರಶ್ನೆ. ಆಕರದ ಪ್ರಕಾರ ಇದು ಕೇವಲ ಭೌತಿಕ ಬೆಳಕಿನ ಬಡ್ಡಿ ಅಲ್ಲ. ಇವು ಸೃಷ್ಟಿಯ ಎರಡು ಮೂಲಭೂತ ಶಕ್ತಿಗಳ ರೂಪಕಗಳು.
ಶಕ್ತಿಗಳ? ಹೇಗೆ?
ಸೂರ್ಯಕಿರಣ ಅಂದ್ರೆ ಭಾಸ್ಕರ ದ್ಯುತಿಹಿ, ಅದು ಶಕ್ತಿ ಕೊಡೋದು, ಸೃಷ್ಟಿಸೋದು. ಇದನ್ನ ಪ್ರಸಾರ ಮಾಡುವ ಧ್ರುವ ಅಥವಾ ಸಕ್ರಿಯ ತತ್ವ ಅಂತಾರೆ.
Okay, an active principle.
ಹೌದು.
ಇನ್ನೊಂದ್ ಕಡೆ ಚಂದ್ರಾಂಶುಹು ಅಥವಾ ಚಂದ್ರಕಿರಣ, ಅದು ಸ್ವೀಕರಿಸೋದು, ಪೋಷಿಸೋದು. ಇದು ಸ್ವೀಕರಿಸುವ ಧ್ರುವ ಅಥವಾ ನಿಷ್ಕ್ರಿಯ ತತ್ವ.
ಸರಿ. ಪುರುಷ ಪ್ರಕೃತಿ ಥರ ಸೃಷ್ಟಿಯಲ್ಲಿನ ದ್ವಂದ್ವ ಶಕ್ತಿಗಳ ಒಂದು ನೃತ್ಯ.
ನಿಖರವಾಗಿ.
ಆದರೆ ಇದೇ ಶ್ಲೋಕದಲ್ಲಿ ಇದ್ದಕ್ಕಿದ್ದಂತೆ ವಿಷಯ ಸಂಪೂರ್ಣವಾಗಿ ಬದಲಾಗುತ್ತೆ. ಓಜಃ ಅನ್ನೋ ಪದ ಬರುತ್ತೆ. ಗರ್ಭದಲ್ಲಿರೋ ಭ್ರೂಣಕ್ಕೆ ಜೀವ ಕೊಡುವ ಸಾರ, ನಮ್ಮ ಹೃದಯ ಬಡಿತಕ್ಕೆ ಕಾರಣವಾಗುವ ಶಕ್ತಿ ಅಂತ.
ಹೌದು. ಬ್ರಹ್ಮಾಂಡದ ಅಮೂರ್ತ ಕಲ್ಪನೆಗಳಿಂದ ಇದ್ದಕ್ಕಿದ್ದಂತೆ ನಮ್ಮ ಶರೀರದೊಳಗಿನ ಒಂದು ಮೂರ್ತವಾದ ವಿಷಯಕ್ಕೆ ಜಿಗಿದ ಹಾಗಾಯ್ತು.
ಹೌದು. ಮತ್ತು ನೋಡಿ, ಅಲ್ಲೇ ಈ ಪಠ್ಯದ ವಿಶೇಷತೆ ಇರೋದು. ಅದು ಬ್ರಹ್ಮಾಂಡದ ತತ್ವವನ್ನ ತಂದು ನಮ್ಮ ಅನುಭವಕ್ಕೆ ನಿಲ್ಲಿಸುತ್ತೆ.
ಅಂದ್ರೆ ಸೂರ್ಯಚಂದ್ರರನ್ನ ಬೆಳಗಿಸೋ ಶಕ್ತಿನೇ ನಮ್ಮ ಹೃದಯ ಬಡಿತ ಶುರು ಮಾಡೋ ಓಜಸ್ಸು ಕೂಡ ಅಂತಾನ?
ಖಂಡಿತ. ಮ್ಯಾಕ್ರೋಕಾಸಮ್ ಮತ್ತು ಮೈಕ್ರೋಕಾಸಮ್ ಎರಡೂ ಒಂದೇ ನಿಯಮದಿಂದ ನಡೆಯುತ್ತಿವೆ ಅನ್ನೋದನ್ನ ಇದು ತೋರಿಸುತ್ತೆ. ಇದಷ್ಟೇ ಅಲ್ಲ, ಇದೇ ಸಾಲಿನಲ್ಲಿ ಅನಲಹ ಅಂದ್ರೆ ಅಗ್ನಿ ಮತ್ತು ಮುಂದಿನ ಶ್ಲೋಕದಲ್ಲಿ ಪವನಃ ಅಂದ್ರೆ ಶುದ್ಧೀಕರಿಸುವ ಗಾಳಿ ಅಂತಾನೂ ಹೇಳಲಾಗಿದೆ.
ಓ, ಹಾಗಾದ್ರೆ ಪಂಚಭೂತಗಳ ಜೊತೆಗೂ ಸಂಬಂಧ ಕಲ್ಪಿಸಲಾಗ್ತಿದೆ.
ಖಂಡಿತ. ಆ ದೈವತ್ವ ಬ್ರಹ್ಮಾಂಡದ ಕಿರಣಗಳಲ್ಲೂ ಇದೆ, ನಮ್ಮ ಶರೀರದ ಜೀವಸತ್ವದಲ್ಲೂ ಇದೆ, ಪ್ರಕೃತಿಯ ಮೂಲಭೂತಾಂಶಗಳಲ್ಲೂ ಇದೆ. ಎಲ್ಲವೂ ಒಂದೇ ದಾರದಲ್ಲಿ ಪೋಣಿಸಿದ ಮಣಿಗಳ ಹಾಗೆ.
ಈಗ ನಮ್ಮ ಭಾವನೆಗಳ ಕಡೆಗೆ ಬರೋಣ. ಇದು ನನಗೆ ತುಂಬಾ ಆಸಕ್ತಿಕರವಾಗಿ ಕಂಡಿದ್ದು.
ಹೌದು, ಇದು ಬಹಳ ಮುಖ್ಯವಾದ ಭಾಗ.
ಶ್ಲೋಕ 34ರಲ್ಲಿ ಭಗವಂತನನ್ನ ಇಷ್ಟಃ ಅಂದ್ರೆ ನಮಗೆ ಇಷ್ಟವಾದದ್ದು ಅಂತಾನೂ, ಅವಿಷ್ಟಿಷ್ಟಃ ಅಂದ್ರೆ ಇಷ್ಟವಾಗದ್ದು ಅಂತಾನೂ ವರ್ಣಿಸಿದೆ. ಹಾಗೆ ಕ್ರೋಧಕೃತ್ ಕೋಪ ಉಂಟು ಮಾಡುವವನು, ಮತ್ತೆ ಕ್ರೋಧಃ ಕೋಪ ನಾಶ ಮಾಡುವವನು. ಇದು ಪರಸ್ಪರ ವಿರುದ್ಧ ಅಲ್ವಾ? ದೈವತ್ವವು ಒಳ್ಳೇದನ್ನ ಮಾತ್ರ ಮಾಡೋದಲ್ವಾ?
ಮೇಲ್ನೋಟಕ್ಕೆ ಹಾಗೆ ಕಾಣಿಸುತ್ತೆ, ಆದರೆ ವ್ಯಾಖ್ಯಾನಕಾರರು ಇದನ್ನ ನಮ್ಮ ಬೆಳವಣಿಗೆಗೆ ಬೇಕಾದ ಸಾಧನಗಳಾಗಿ ನೋಡ್ತಾರೆ.
ಅಂದ್ರೆ ನಮ್ಮ ಕಷ್ಟಗಳು, ನಮ್ಮ ಕೋಪ ಕೂಡ ನಮ್ಮ ಬೆಳವಣಿಗೆಗೆ ಸಹಾಯ ಮಾಡ್ತವಾ?
ಖಂಡಿತ. ಶಾಲೆಯಲ್ಲಿ ಟೀಚರ್ ನಮಗಿಷ್ಟವಾಗೋ ಪಾಠನೂ ಮಾಡ್ತಾರೆ, ಕಷ್ಟ ಅನ್ನಿಸೋ ಪರೀಕ್ಷೆನೂ ಕೊಡ್ತಾರೆ ಅಲ್ವಾ?
ಹೌದು, ಉದ್ದೇಶ ನಮ್ಮನ್ನು ಬೆಳೆಸೋದು.
ಹಾಗೇ ಈ ಆಕಾರದ ಪ್ರಕಾರ ಸುಖ ದುಃಖದ ಅನುಭವಗಳು ನಮ್ಮ ಕೆಳ ಸ್ವಭಾವ ಅಥವಾ ಅಹಂಕಾರವನ್ನ ಮೃದುಗೊಳಿಸಿ ಭಾವನೆಗಳನ್ನು ಮೀರಿ ಬೆಳೆಯೋಕೆ ಪ್ರೇರೇಪಿಸುತ್ತೆ.
ಒಂದು ನಿಮಿಷ, ಹಾಗಾದ್ರೆ ನಮ್ಮದೇ ತಪ್ಪುಗಳಿಂದ ನಮಗೆ ಕೋಪ ಬಂದ್ರೆ ಅಥವಾ ಕಷ್ಟ ಎದುರಾದ್ರೆ ಅದನ್ನು ದೈವಿಕ ಪ್ರೇರಣೆ ಅಂತ ತಿಳಿಬೇಕೆ? ಇದು ನಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡಂತೆ ಆಗಲ್ವಾ?
ಬಹಳ ಮುಖ್ಯವಾದ ಪ್ರಶ್ನೆ. ಇದು ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಬಗ್ಗೆ ಅಲ್ಲ, ಬದಲಾಗಿ ಪರಿಣಾಮವನ್ನ ನೋಡೋ ದೃಷ್ಟಿಕೋನವನ್ನ ಬದಲಾಯಿಸೋ ಬಗ್ಗೆ. ನಾವು ಮಾಡಿದ ತಪ್ಪಿಗೆ ನಮಗೆ ದುಃಖ ಬಂದ್ರೆ ಆ ಭಾವನೆ ಒಂದು ಕರೆಕ್ಷನ್ ಮೆಕ್ಯಾನಿಸಮ್ ಅಂತ ಈ ಪಠ್ಯ ಹೇಳುತ್ತೆ.
ಓಕೆ, ನಮ್ಮನ್ನು ಸರಿದಾರಿಗೆ ತರೋಕೆ ಬಂದಿರೋದು ಅಂತ?
ಹೌದು.
ದ್ವೇಷ ಮತ್ತು ಕೋಪವನ್ನು ಸಹ ಜೀವಿಗಳನ್ನು ಸರಿದಾರಿಗೆ ತರಲು ಬಳಸುವ ಭಗವಂತನ ಆಯುಧಗಳು ಅಂತ ವಿವರಿಸಲಾಗಿದೆ.
ಅಂದ್ರೆ ನಮಗೆ ನಕಾರಾತ್ಮಕ ಎನಿಸುವ ಭಾವನೆಗಳು ಕೂಡ ಒಂದು ದೊಡ್ಡ ಉದ್ದೇಶವನ್ನು ಪೂರೈಸುತ್ತಿವೆ ಅಂತ. ಇದೇ ಮಾದರಿಯನ್ನ ನಾವು ಶ್ಲೋಕ 32ರಲ್ಲಿಯೂ ಕಾಣಬಹುದಲ್ವೇ? ಅಲ್ಲಿ ಕಾಮಹ ಅಂದ್ರೆ ಕಾಮದೇವ ಮತ್ತು ಕಾಮಹ ಅಂದ್ರೆ ಕಾಮದೇವನನ್ನು ನಾಶಪಡಿಸಿದವನು ಅಂತ ಇದೆ.
ಖಂಡಿತ. ಇಲ್ಲೊಂದು ಅದ್ಭುತವಾದ ಪೌರಾಣಿಕ ರೂಪಕ ಇದೆ. ಕಾಮ ಅಥವಾ ಬಯಕೆಯನ್ನ ಅದು ಅಹಂಗೆ, ಅಂದ್ರೆ ನಾನು ಬೇರೆ ಅನ್ನೋ ಪ್ರತ್ಯೇಕ ಅಸ್ತಿತ್ವದ ಭಾವನೆಗೆ ಹೋಲಿಸಲಾಗುತ್ತದೆ. ಜೀವನದ ಈ ನಾಟಕ ನಡಿಬೇಕಂದ್ರೆ ಈ ನಾನು ಅನ್ನೋ ಭಾವನೆ ಬೇಕೇ ಬೇಕು. ಹಾಗಾಗಿ ದೈವತ್ವವೇ ಈ ಅಹಂಕಾರಕ್ಕೆ ಜನ್ಮ ನೀಡುತ್ತೆ. ಪೌರಾಣಿಕವಾಗಿ ಹೇಳೋದಾದ್ರೆ ವಿಷ್ಣು ಕಾಮನ ತಂದೆ ಆಗುತ್ತಾನೆ.
ಸರಿ, ಆಟ ಆಡೋಕೆ ಆಟಗಾರರು ಬೇಕು. ಹಾಗಾಗಿ ಅಹಂ ಅನ್ನೋ ಆಟಗಾರನನ್ನು ಸೃಷ್ಟಿಸಲಾಯಿತು.
ಹೌದು, ಆದರೆ ಆಟದ ಉದ್ದೇಶ ಆಟದಿಂದ ಪಾಠ ಕಲಿಯುವುದು. ಕಾಲಕ್ರಮೇಣ ವ್ಯಕ್ತಿಯು ಅನುಭವಗಳಿಂದ ಪಾಠ ಕಲಿತು ದೈವಿಕ ವಿವೇಕದ ಮೂರನೇ ಕಣ್ಣನ್ನು ತೆರೆದಾಗ ಅದೇ ದೈವತ್ವವು ಆ ಅಹಮ್ಮನ್ನು ಮೀರಲು ಸಹಾಯ ಮಾಡುತ್ತೆ.
ಶಿವನು ಕಾಮನನ್ನು ಭಸ್ಮ ಮಾಡಿದಂತೆ.
ನಿಖರವಾಗಿ. ಹೀಗೆ ದೈವತ್ವವೇ ಸೃಷ್ಟಿಕರ್ತನಾಗಿ ಆಟವನ್ನ ಶುರು ಮಾಡಿ ಲಯಕರ್ತನಾಗಿ ಅದನ್ನ ಮುಗಿಸುತ್ತೆ. ಇದು ಅಹಂ ಪ್ರಜ್ಞೆಯಿಂದ ವಿಶ್ವಪ್ರಜ್ಞೆಯವರೆಗಿನ ಒಂದು ಸಂಪೂರ್ಣ ಆಧ್ಯಾತ್ಮಿಕ ಪಯಣ.
ಅದ್ಭುತವಾಗಿದೆ. ದೈವತ್ವವೇ ಸಮಸ್ಯೆಯನ್ನು ಸೃಷ್ಟಿಸಿ ದೈವತ್ವವೇ ಅದಕ್ಕೆ ಪರಿಹಾರವನ್ನೂ ಕೊಡುತ್ತದೆ. ಈಗ ಸಮಯದ ಪರಿಕಲ್ಪನೆಯ ಬಗ್ಗೆ ಗಮನಿಸೋಣ. ಇದು ಕೂಡ ತುಂಬಾ ವಿಭಿನ್ನವಾಗಿದೆ.
ಹೌದು, ಶ್ಲೋಕ 33ರಲ್ಲಿ ಯುಗಾಧಿಕೃತ್, ಯುಗಗಳ ಆರಂಭ ಮಾಡುವವನು ಮತ್ತು ಯುಗಾವರ್ತಃ, ಯುಗಗಳನ್ನ ಚಕ್ರವಾಗಿ ನಡೆಸೋನು ಅಂತ ಇದೆ. ಅಂದರೆ ನಮ್ಮ ಪಾಶ್ಚಾತ್ಯ ಕಲ್ಪನೆಯ ಹಾಗೆ ಸಮಯ ಒಂದು ನೇರ ರೇಖೆ ಅಲ್ಲ.
ಖಂಡಿತ ಅಲ್ಲ. ಇಲ್ಲಿ ಸಮಯ ಒಂದು ಚಕ್ರ, ಪುನರಾವರ್ತನೆಯಾಗುತ್ತೆ. ಯುಗಗಳು, ಮನ್ವಂತರಗಳು, ಬ್ರಹ್ಮನ ಹಗಲು ರಾತ್ರಿಗಳು.
ಓ, ಆ ಬೃಹತ್ ಕಾಲಚಕ್ರ ನಮ್ಮ ಗ್ರಹಿಕೆಗೆ ಮೀರಿದು.
ಹೌದು, ದೈವತ್ವವನ್ನ ಈ ಬೃಹತ್ ಚಕ್ರಗಳನ್ನು ನಿಯಂತ್ರಿಸುವ ಸರ್ವವ್ಯಾಪಿ ಕಾಲವಾಗಿಯೇ ಪ್ರಸ್ತುತಪಡಿಸಲಾಗಿದೆ.
ಹಾಗಾದ್ರೆ ಈ ಬೃಹತ್ ಪರಿಕಲ್ಪನೆಯನ್ನು ನಮ್ಮ ದೈನಂದಿನ ಅನುಭವದ ಮಟ್ಟಕ್ಕೆ ತರಲು ಸಾಧ್ಯವೇ?
ಖಂಡಿತ ಸಾಧ್ಯ. ಅದನ್ನೇ ಆಕರ ಗ್ರಂಥವೂ ಮಾಡುತ್ತೆ. ಮುಂದಿನ ಶ್ಲೋಕಗಳಲ್ಲಿ ಸಂವತ್ಸರಃ ಅಂದ್ರೆ ವರ್ಷ ಮತ್ತು ಋತುಹು ಅಂದ್ರೆ ಋತುಗಳ ಒಡೆಯ ಎಂಬ ಹೆಸರುಗಳು ಬರ್ತವೆ. ಪ್ರಮಾಣವನ್ನ ನಮ್ಮ ಅನುಭವಕ್ಕೆ ಬರುವ ವರ್ಷ ಮತ್ತು ಋತುಗಳ ಮಟ್ಟಕ್ಕೆ ಇಳಿಸಲಾಗುತ್ತಿದೆ.
ಹೌದು, ಬ್ರಹ್ಮನ ಹಗಲು ರಾತ್ರಿಗಳನ್ನು ಯಾವ ನಿಯಮ ನಿಯಂತ್ರಿಸುತ್ತದೆಯೋ ಅದೇ ನಿಯಮವೇ ನಮ್ಮ ಭೂಮಿಯ ಮೇಲಿನ ಋತುಗಳ ಚಕ್ರವನ್ನು ನಿಯಂತ್ರಿಸುತ್ತೆ. ಎಲ್ಲವೂ ಅದೇ ದೈವಿಕ ಲಯದ ಭಾಗ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು?
ನಾವು ಇಷ್ಟೊತ್ತು ಚರ್ಚಿಸಿದ್ದನ್ನು ಒಟ್ಟಿಗೆ ನೋಡಿದ್ರೆ
ಹೌದು, ಒಂದು ಸಮಗ್ರ ಚಿತ್ರಣ ಸಿಗುತ್ತೆ.
ಸೂರ್ಯನ ಪ್ರಕಾಶದಿಂದ ನಮ್ಮ ಹೃದಯ ಬಡಿತದವರೆಗೆ ನಮ್ಮ ಇಷ್ಟ ಕಷ್ಟಗಳಲ್ಲಿಯೂ ಸಹ ಒಂದೇ ಒಂದು ಏಕೀಕೃತ ಅಸ್ತಿತ್ವವನ್ನ ಕಾಣುವುದೇ ಇದರ ಮೂಲ ಆಶಯ ಅಂತ ಅನಿಸುತ್ತೆ.
ಖಂಡಿತ, ಇದು ಕೇವಲ ಒಂದು ತಾತ್ವಿಕ ಚರ್ಚೆ ಅಲ್ಲ, ಇದು ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸುವ ಒಂದು ಸಾಧನ. ಈ ಪಠ್ಯವು ಈ ಎಲ್ಲಾ ಗುಣಲಕ್ಷಣಗಳನ್ನು ಕೇವಲ ಅಮೂರ್ತ ಕಲ್ಪನೆಗಳಾಗಿ ಅಲ್ಲ, ಬದಲಾಗಿ ನಾವು ಪ್ರತಿದಿನ ಅನುಭವಿಸುವ ವಿಷಯಗಳಾಗಿ ಧ್ಯಾನಿಸಲು ಪ್ರೋತ್ಸಾಹಿಸುತ್ತೆ.
ಮುಂದಿನ ಬಾರಿ ಕೋಪ ಬಂದಾಗ ಅದನ್ನ ಬೇರೆ ರೀತಿ ನೋಡ್ಬೋದು.
ಹೌದು, ಇದು ನನ್ನನ್ನು ಬೆಳೆಸಲು ಬಂದಿರುವ ಒಂದು ಶಕ್ತಿ, ಇದರಿಂದ ನಾನು ಏನು ಕಲಿಯಬಹುದು ಅಂತ ಯೋಚಿಸಬಹುದು. ನಾವು ನಕಾರಾತ್ಮಕವೆಂದು ಭಾವಿಸೋ ಎಲ್ಲವೂ ಒಂದು ದೊಡ್ಡ ಉದ್ದೇಶಪೂರ್ವಕವಾದ ಬ್ರಹ್ಮಾಂಡದ ಆಟದ ಭಾಗವಾಗಿರಬಹುದು.
ಇದು ಬಹಳ ಶಕ್ತಿಯುತವಾದ ಚಿಂತನೆ. ಈ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಿಗೆ ಆಲೋಚಿಸಲು ಒಂದು ಅಂತಿಮ ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ.
ಶ್ಲೋಕ 55 ಭಗವಂತನನ್ನು ಜೀವಃ ಅಂದ್ರೆ ಜೀವಾಣು, ಸಾಕ್ಷಿ ಅಂದ್ರೆ ಸಾಕ್ಷಿ ಮತ್ತು ಅಂತಕಃ ಅಂದ್ರೆ ಅಂತ್ಯಕ್ಕೆ ಕಾರಣ ಅಂತ ವಿವರಿಸುತ್ತೆ. ಆಕರದ ಪ್ರಕಾರ ಈ ಜೀವವು ಅನೇಕ ಜನ್ಮಗಳ ಮೂಲಕ ಮನಸ್ಸನ್ನು ಮುನ್ನಡೆಸುತ್ತೆ. ಆದರೆ ಸಾಕ್ಷಿಯು ಈ ಎಲ್ಲಾ ನಾಟಕಗಳಿಂದ ನಿರ್ಲಿಪ್ತವಾಗಿ ಕೇವಲ ಎಲ್ಲವನ್ನೂ ನೋಡ್ತಾ ನಿಲ್ತಿದೆ ಅಂತ. ಹಾಗಾದ್ರೆ ಕೇಳುಗರಿಗೆ ಪ್ರಶ್ನೆ ಇದು: ನಮ್ಮೆಲ್ಲಾ ಅನುಭವಗಳಿಗೆ, ನಮ್ಮ ಸುಖ, ದುಃಖ, ಕೋಪ, ಪ್ರೀತಿಗೆ ಬದಲಾಗದ ಸಾಕ್ಷಿಯಾಗಿರುವ ಪ್ರಜ್ಞೆಯ ಒಂದು ಭಾಗ ನಮ್ಮೊಳಗಿದ್ರೆ, ಈ ಎಲ್ಲಾ ಅನುಭವಗಳನ್ನು ಸಕ್ರಿಯವಾಗಿ ಅನುಭವಿಸುವ ನಾನು ಅನ್ನೋ ಭಾಗಕ್ಕೂ ಆ ಮೌನ ಸಾಕ್ಷಿಗೂ ಇರುವ ಸಂಬಂಧವೇನು ಮತ್ತು ಆ ಮೌನ ವೀಕ್ಷಕನ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಿಕೊಳ್ಳುವುದು ಹೇಗೆ?